ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Murali Vyas, AI news channel Shivamogga. ಇವತ್ತು ಶಿವಮೊಗ್ಗ ಕೇಸರಿಮಯ ಆಗಿದೆ. ಯಾಕೆ ಅಂತೇಳಂದ್ರೆ ಹಿಂದೂ ಸಂಘಟನಾ ಮಹಾಮಂಡಳಿಯವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಮಹಾಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಈಗಾಗಲೇ ನಮ್ಮ ಭೀಮೇಶ್ವರ ದೇವಸ್ಥಾನದಿಂದ ಹೊರಟು SPM ರಸ್ತೆಯಲ್ಲಿ ಬರ್ತಾ ಇದೆ. SPM ರಸ್ತೆ, ಅನಂತರದಲ್ಲಿ ಗಾಂಧಿ ಬಜಾರ್ ಮುಖ್ಯ ರಸ್ತೆ, ಅದೇ ರೀತಿ ವೀರ ಶಿವಪ್ಪ ನಾಯಕ ವೃತ್ತ, ಅಮೀರ್ ಅಹಮದ್ ವೃತ್ತ, ಅದೇ ರೀತಿ ನೆಹರು ರಸ್ತೆ, ಹಾಗೆ ದುರ್ಗಿಗುಡಿ ಮುಖ್ಯ ರಸ್ತೆ, ಜೈಲ್ ಸರ್ಕಲ್ ಹಾಗೂ ಸ್ಟೇಡಿಯಂ ಸರ್ಕಲ್ನ ಮುಖಾಂತರ ಸುಮಾರು ಬೆಳಗಿನ ಜಾವ 3 ಗಂಟೆ ಹೊತ್ತಿಗೆ ಭೀಮರಮಡುವಲ್ಲಿ ಈ ಒಂದು ಗಣಪತಿ ವಿಸರ್ಜನೆಗೊಳ್ಳಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ಹೆಚ್ಚು ಮಹಿಳೆಯರು, ಮಕ್ಕಳು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಚಿತ್ರದುರ್ಗವನ್ನು ಬಿಟ್ಟರೆ ಅತಿ ಹೆಚ್ಚು ಜನಗಳಿಗೆ ಆಕರ್ಷಿತವಾಗಿರ್ತಕ್ಕಂಥ, ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಹಿಂದೂ ಸಂಘಟನಾ ಮಹಾಮಂಡಳಿ ನಮ್ಮ ಶಿವಮೊಗ್ಗದಲ್ಲಿ ಪ್ರತಿಷ್ಠಾಪನೆಗೊಳ್ತಕ್ಕಂಥದ್ದು. ಈ ಮೆರವಣಿಗೆಯಲ್ಲಿ ನಾವು ಅನೇಕ ಗಣ್ಯರೊಂದಿಗೆ ಈ ಮೆರವಣಿಗೆ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮೊಂದಿಗೆ ಇದ್ದಾರೆ ಕಳೆದ 40 ವರ್ಷಗಳಿಂದ ಹಿಂದುತ್ವಕ್ಕಾಗಿ ಕೆಲಸವನ್ನು ಮಾಡ್ತಾ ಹಿಂದೂ ಹುಲಿ ಎಂದೇ ಪ್ರಖ್ಯಾತ ಆಗಿರ್ತಕ್ಕಂಥ ನಮ್ಮ ಕೋಟೆ ಭಾಗದ ನಾಯಕರಾಗಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲಾ ಶಿವಮೊಗ್ಗ ನಗರ ಕಮಿಟಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ದೀನ ದಯಾಳುಜಿ ಇದ್ದಾರೆ. ಅವರು ಈ ಮೆರವಣಿಗೆ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ದಯಾಳುಜಿ, ಮೊದಲನೇದಾಗಿ ನಮ್ಮ ಈ ಒಂದು ಚಿಟ್ಚಾಟ್ಗೆ ತಮಗೆ ಹೃದಯಪೂರ್ವಕವಾದಂಥ ಸ್ವಾಗತ.
ಧನ್ಯವಾದ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಈಗ ಈ ಒಂದು ಅಲಂಕಾರ ಸಮಿತಿ ಬಹಳ ಅದ್ಭುತವಾದಂಥ ಅಲಂಕಾರವನ್ನು ಮಾಡ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಕಳೆದ ಬಾರಿ ನರಸಿಂಹದೇವರ ಒಂದು ಅಲಂಕಾರವನ್ನು ಮಾಡಿತ್ತು, ಈ ಬಾರಿ ಈ ಒಂದು ಸಮುದ್ರ ಮಥನವನ್ನು ಮಾಡಿದೆ. ಈ ಒಂದು ಅಲಂಕಾರದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಸಮಸ್ತ ಹಿಂದೂ ಬಾಂಧವರಿಗೆ ಹಿಂದೂ ಸಂಘಟನಾ ಮಹಾಮಂಡಳಿಯ ರಾಜಬೀದಿ ಉತ್ಸವಕ್ಕೆ ಬಂದಿರುವಂಥ ಎಲ್ಲ ಸಮಸ್ತ ಹಿಂದೂ ಬಾಂಧವರಿಗೆ ಆತ್ಮೀಯವಾದ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಶಿವಮೊಗ್ಗ ನಗರದೊಳಗಡೆ ಇವತ್ತು ಹಿಂದೂ ಹಬ್ಬದ ವಾತಾವರಣ ಆಗ್ತಾ ಇರುವಂಥದ್ದು. ಅದಕ್ಕೆ ಕಾರಣ ಏನು ಅಂತಂದರೆ, ಹಿಂದೂ ಸಂಘಟನಾ ಮಂಡಳಿಯ ಹಿಂದೂ ಮಹಾಸಭಾದ ಗಣಪತಿಯ ರಾಜಬೀದಿ ಉತ್ಸವ ಅತ್ಯಂತ ವೈಭವಯುತವಾಗಿ ವಿಜೃಂಭಣೆಯಿಂದ ರಾಜಮಾರ್ಗವಾಗಿ ಬರ್ತಾ ಇರುವಂಥದ್ದು. ಹಾಗೇನೆ ಶಿವಮೊಗ್ಗ ನಗರದೊಳಗಡೆ ಇಡೀ ಹಿಂದೂ ಕೇಸರಿ ಅಲಂಕಾರ ಸಮಿತಿ ವತಿಯಿಂದ ಇಡೀ ಶಿವಮೊಗ್ಗ ನಗರವನ್ನು ಕೇಸರಿಮಯ ಮಾಡಿರುವಂಥದ್ದು. ಎಲ್ಲಿ ಹೋದ್ರೂ ಸಹ ಸಮುದ್ರದ ಅಲೆ ಯಾವ ರೀತಿ ಇರುತ್ತೋ ಅದೇ ರೀತಿಯೊಳಗೆ ಕೇಸರಿ ಅಲೆಯ ಒಂದು ಇದಾಗೆ ಬರ್ತಾ ಇರುವಂಥದ್ದು. ಇದಕ್ಕೆ ನೂರಾರು ಜನ ಹಿಂದೂ ಯುವಕರುಗಳು ಹಿಂದೂ ಕೇಸರಿ ಅಲಂಕಾರ ಸಮಿತಿ ವತಿಯಿಂದ ಹಗಲಿರುಳು ಇರದೆ ಕಳೆದ ಒಂದು ತಿಂಗಳಿಂದ ಸತತ ಪರಿಶ್ರಮದ ಮುಖಾಂತರ ಇವತ್ತು ಶಿವಮೊಗ್ಗ ನಗರದ ಕೇಸರಿಮಯ ಆಗೋಕ್ಕೆ ಹೆಗ್ಗಳಿಕೆ ಆಗಿರುವಂಥದ್ದು. ಆ ಎಲ್ಲ ಹಿಂದೂ ಯುವಕರುಗಳಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು, ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀನಿ. ಹಾಗೆ ಈಗ ಬರ್ತಾ ಇರೋಂಥ ಹಿಂದೂ ಸಂಘಟನಾ ಮಹಾಮಂಡಳಿಯ ರಾಜಬೀದಿ ಉತ್ಸವ 81ನೇ ವರ್ಷದ ಈ ರಾಜಬೀದಿ ಉತ್ಸವ ನಡೀತಾ ಇರುವಂಥದ್ದು. ಇದಕ್ಕೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ಪ್ರೇರಣೆ ನಮಗೆ. ಹಾಗೆಯೇ ಅವರ ಆಶಯದಂತೆ ಈ ಒಂದು ಹಿಂದೂ ಸಂಘಟನಾ ಮಹಾಮಂಡಳ ಗಣಪತಿ ಪ್ರತಿಷ್ಠಾಪನೆ ಆಗಿ 81ನೇ ವರ್ಷಕ್ಕೆ ಮುನ್ನುಗ್ಗಿ ಅತ್ಯಂತ ಯಶಸ್ವಿಯಾಗಿ ಇಡೀ ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸಿ ಏಕತೆಯ ದೃಷ್ಟಿಯಿಂದ ಈ ಒಂದು ವೈಭವಯುತವಾಗಿರುವಂಥ ಈ ಒಂದು ವಿಸರ್ಜನಾ ಪೂರ್ವದ ಮೆರವಣಿಗೆ ಬರ್ತಾ ಇದೆ. ಈ ರಾಜಬೀದಿ ಉತ್ಸವದೊಳಗೆ ಈಗಾಗಲೇ ಲಕ್ಷ ಲಕ್ಷ ಜನ ಬಂದು ಸೇರ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ, ಇನ್ನೊಂದು ಕೆಲವೇ ಗಂಟೆಗಳಲ್ಲಿ ಇದು 3ರಿಂದ 4 ಲಕ್ಷ ಜನ ಆಗುವಂಥ ನಿರೀಕ್ಷೆ ನಮ್ಗೆ ಈಗಾಗಲೇ ಆಗ್ತಾ ಇರುವಂಥದ್ದು. ಎಲ್ಲಿ ನೋಡಿದ್ರು ಜನ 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 ಸಾಗರ. ಮತ್ತು ಅದೇ ರೀತಿ ಒಳಗಡೆ ಈ ಒಂದು ವಿಶೇಷವಾದ ಸಂದರ್ಭದೊಳಗಡೆ ನಮ್ಮ ಶಿವಮೊಗ್ಗ ನಗರದ ಎಲ್ಲ ಹಿರಿಯರು ಮತ್ತು ಕಿರಿಯರು ಅಂತಲೇ ಎಲ್ಲರೂ ಸಹ ಈ ಒಂದು ವಿಸರ್ಜನಾ ಪೂರ್ವದ ಮೆರವಣಿಗೆ ರಾಜಬೀದಿ ಉತ್ಸವ ಇದು ವಿಶ್ವಕ್ಕೆ ಮಾದರಿ ಆಗಬೇಕು ಅನ್ನೋ ದೃಷ್ಟಿಯೊಳಗಡೆ ಆ ಕಲ್ಪನೆಯಿಂದ ಎಲ್ಲ ಹಿಂದೂ ಸಮಾಜದ ಬಾಂಧವರು, ವಿವಿಧ ಸಂಘ ಸಂಸ್ಥೆಯವರು, ಸರಿನಾ, ವಿವಿಧ ಸಂಘ ಸಂಸ್ಥೆಯವರು, ಪ್ರತಿಯೊಬ್ಬ ಹಿಂದೂ ಸಮಾಜದ ಬಾಂಧವರು ಶಿವಮೊಗ್ಗ ನಗರದ ಹೆಗ್ಗಳಿಕೆಯನ್ನ ಕೀರ್ತಿ ಪತಾಕೆ ಹಾರಿಸೋ ರೀತಿಯೊಳಗಡೆ ತಮ್ಮದೇ ಅಂತ ರೀತಿಯೊಳಗಡೆ ಒಂದು ವಿಶೇಷವಾಗಿರುವಂಥ ಪ್ರಯತ್ನವನ್ನು ಮಾಡ್ತಾ ಇವತ್ತು ದೊಡ್ಡ ಮಟ್ಟದೊಳಗೆ ಈ ಒಂದು ಹಿಂದೂ ಸಂಘಟನಾ ಮಹಾಮಂಡಳಿಯ ರಾಜಬೀದಿ ಉತ್ಸವ ಅತ್ಯಂತ ವೈಭವಯುತವಾಗಿ ನಡೀತಾ ಇದೆ. ಹೆಮ್ಮೆಯ ಸಂಗತಿ ನಮಗೆ. ಹಾಗೆಯೇ ಬಹಳ ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಶಿವಮೊಗ್ಗ ನಗರದ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳು ಮತ್ತು ದೃಶ್ಯ ಮಾಧ್ಯಮದವರು ಅವರು ಸಹ ಇವತ್ತಿನ ದಿವಸ ಇಷ್ಟೆಲ್ಲ ಆಗಕ್ಕೆ ಅವರು ಸಹ ಕಾರಣಕರ್ತರಾಗಿದ್ದಾರೆ. ಹಾಗೆ ಹಿಂದೂ ಸಂಘಟನಾ ಮಹಾಮಂಡಳಿಯ ಪ್ರತಿಯೊಬ್ಬ ಪ್ರಮುಖರು ಕಾರ್ಯಕರ್ತರು ಸಹ ಅವ್ರ ಕಡೆಯಿಂದಲೂ ಸತತ ಪರಿಶ್ರಮ ಅವ್ರದ್ದು ಸಹ ಆಗಿರುವಂಥದ್ದು. ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ತನ್ನದೇ ಆದಂಥ ರೀತಿಯೊಳಗಡೆ ಯಾವುದೇ ಕುಂದು ಕೊರತೆ ಆಗದಂಗೆ, ಯಾವುದೇ ರೀತಿಯ ತೊಂದರೆಗಳಾಗದ ರೀತಿಯೊಳಗೆ ಅವರು ಸಹ ಬಹಳ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಅವರು ತಮ್ಮ ತಮ್ಮ ಕಾರ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಶಿವಮೊಗ್ಗ ನಗರದ ಪ್ರತಿಯೊಬ್ಬ ಹಿಂದೂ ಸಮಾಜದ ಬಂಧುಗಳು ಸಹ ಶಿವಮೊಗ್ಗ ನಗರಕ್ಕೆ ಬಂದಿರುವಂಥ ಹಿಂದೂ ಸಮಾಜದ ಬಾಂಧವರಿಗೆ, ಲಕ್ಷ ಲಕ್ಷ ಜನ ಬಾಂಧವರಿಗೆ ಯಾವುದೇ ರೀತಿಯ ಆಹಾರದ ಕೊರತೆ ಆಗಬಾರ್ದು ಹಿನ್ನೆಲೆ ಒಳಗಡೆ ಸುಮಾರು 40 ಭಾಗಗಳಲ್ಲಿ, ಏರಿಯಾಗಳಲ್ಲಿ ಅಲ್ಲಲ್ಲೇ ಪ್ರಸಾದ ವಿತರಣೆಯ ಮೂಲಕ ಆಹಾರವನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯೊಳಗಡೆ ಸುಮಾರು 50 ಕಡೆ ಭಾಗದೊಳಗಡೆ ತಂಪು ಪಾನೀಯ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲದನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ನಮ್ಮ ಸುಮಾರು 70ರಿಂದ 80 ಸಂಘ ಸಂಸ್ಥೆಯವರು ಆಯಾ ಭಾಗಗಳಲ್ಲಿ ಅವರು ಭಕ್ತಿಪೂರ್ವಕವಾಗಿ ಹಾರವನ್ನು ಅಂದರೆ ಮಾಲೆಯನ್ನು ಮಾಲಾರ್ಪಣೆ ಮಾಡೋ ಮುಖಾಂತರ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ನಗರದ ನಾಗರಿಕ ಪ್ರತಿಯೊಬ್ಬ ಹಿಂದೂ ಸಮಾಜದ ಬಂಧುಗಳು ಈ ಒಂದು ವಿಸರ್ಜನಾ ಪೂರ್ವದ ವೈಭವದ ರಾಜಬೀದಿ ಉತ್ಸವಕ್ಕೆ ಪ್ರತ್ಯಕ್ಷ ಸಾಕ್ಷಿ ಆಗಿರುವಂಥ ಈ ಸಂದರ್ಭದಲ್ಲಿ ಹೇಳಕ್ಕೆ ಅತ್ಯಂತ ಸಂತೋಷ ಆಗುತ್ತೆ ಬಂಧುಗಳೇ.
ಈಗ ಕಳೆದ ಒಂದು 10 ವರ್ಷದಿಂದ ಈ ಮೆರವಣಿಗೆ ಒಂದು ವಿಶಿಷ್ಟತೆ ಏನು ಅಂತಂದರೆ ಎಲ್ಲರೂ ಮಾತಾಡ್ತಾ ಇರ್ತಕ್ಕಂಥದ್ದು, ಅತಿ ಹೆಚ್ಚು ಮಕ್ಕಳು ಮತ್ತು ಮಹಿಳೆಯರು ಈ ಮೆರವಣಿಗೆಗೆ ಒಂದು ಆಕರ್ಷಿತರಾಗ್ತಾ ಇದ್ದಾರೆ. ಅದು ವಿಶೇಷವಾದಂಥ ಅಲಂಕಾರ ಇರ್ಬೋದು ಅಥವಾ ಭಗವಂತನ ಮೇಲಿರ್ತಕ್ಕಂಥ ಭಕ್ತಿ ಇರ್ಬೋದು. ತಮ್ಮ ಅಭಿಪ್ರಾಯದಲ್ಲಿ ಎಲ್ಲೋ ಒಂದು ಕಡೆ ಹಿಂದುತ್ವ ಜಾಗೃತಿಗೊಳ್ತಾ ಇದೆ ಅಂತ ಅನ್ಸತ್ತಾ ಈ ಒಂದು ಪರಿಸ್ಥಿತಿ ನೋಡಿದರೆ?
ಕಳೆದ 25 ವರ್ಷಗಳ ಹಿಂದೆ ಯಾವುದೇನು ಜನತೆಗೆ ಯಾವುದಕ್ಕೂ ಕೊರತೆ ಆಗಿರಲಿಲ್ಲ. ಆದರೆ ನೀವು ಹೇಳಿದಂಗೆ ಬಹಳ ವಿಶೇಷವಾಗಿ ಕಳೆದ 20 ವರ್ಷಗಳಿಂದ ಶಿವಮೊಗ್ಗ ನಗರದೊಳಗಡೆ ಯಾವುದೇ ರೀತಿಯ ಗೊಂದಲಗಳು ಆಗದೇ ಇರೋಂಗೆ ಈ ಒಂದು ಬಹಳ ವಿಶೇಷವಾಗಿರುವಂಥ ಈ ಹಿಂದೂ ಸಂಘಟನಾ ಮಹಾಮಂಡಳಿ ರಾಜಬೀದಿ ಉತ್ಸವ, ಅದ್ರ ಜೊತೆಗೆ ನೀವು ಹೇಳ್ದಂಗೆ ಬಹಳ ವಿಶೇಷವಾಗಿ ಶಿವಮೊಗ್ಗ ನಗರದ ನಮ್ಮ ಸಹೋದರಿಯರು, ತಾಯಂದಿರು, ಮಾತೆಯರು ಈ ಒಂದು ವಿಶೇಷವಾಗಿರುವಂಥ ಈ ಮೆರವಣಿಗೆಯೊಳಗೆ ರಾಜಬೀದಿ ಉತ್ಸವದಲ್ಲಿ ಪಾಲ್ಗೊಂಡು ಅವರು ಸಹ ಮೊದಲಿನಿಂದ ಕೊನೆಯ ತನಕ ಇರುವಂಥ ಕೆಲಸವನ್ನು ಮಾಡ್ತಾರೆ. ಅವರು ಸಹ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಕಾರಣ ಅವರೊಳಗೆ ಒಂದು ಆತ್ಮವಿಶ್ವಾಸ, ಅವರಲ್ಲಿರುವಂಥ ಮೂಡಿರುವಂಥ ಒಂದು ಜಾಗೃತಿ ಮತ್ತು ಒಂದು ನಂಬಿಕೆ. ಆ ನಂಬಿಕೆ ಇವತ್ತಿನ ಸಲ ಕರ್ಕೊಂಬಂದಿರುವಂಥದ್ದು. ಯಾಕೆಂತಂದರೆ ಹಿಂದೂ ಸಮಾಜದ ಬಂಧುಗಳು ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಈ ಒಂದು ರಥವನ್ನು ಎಳೆಯುವಂಥ ಕೆಲಸ ಮಾಡ್ಬೇಕನ್ನೊಳಗೆ ಅವರು ಬಂದು ಸೇರ್ಕೊಂಡು ಮಾಡ್ತಾ ಇರುವಂಥದ್ದು. ಹಾಗಾಗಿ ಕಳೆದ 10 ವರ್ಷಗಳಿಂದ ಹಿಂದೂ ಸಮಾಜದ ಈ ಒಂದು ಮೆರವಣಿಗೆಯೊಳಗೆ ಸಾಕಷ್ಟು ಸಂಖ್ಯೆ, ನೀವು ಹೇಳಂಗೆ ಸಾವಿರಾರು ಸಂಖ್ಯೆಯೊಳಗೆ 2 ಲಕ್ಷ ಜನ ಮೆರವಣಿಗೆಯಲ್ಲಿದ್ದರೆ 50,000ಕ್ಕಿಂತ ಹೆಚ್ಚು ಜನ ಮಹಿಳೆಯರು ಪಾಲ್ಗೊಳ್ತಾ ಇದ್ದಾರೆ ಅಂತಂದರೆ ಇದರದ ವಿಶೇಷತೆ, ಇದರದ ವೈಭವ, ಇದರದ ವಿಜೃಂಭಣೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ನೀವು ಅರ್ಥ ಮಾಡ್ಕೋಬೇಕು.
ಎಸ್ ಎಸ್.
ಹಾಗಾಗಿ ಭಾಳ ಸಂತೋಷ ಆಗ್ತಾ ಇರುವಂಥ ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷವಾಗಿರುವಂಥ ವಾತಾವರಣ ನಿರ್ಮಾಣ ಆಗ್ತಿದೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಸಹ ಇದನ್ನು ಅರ್ಥ ಮಾಡ್ಕೋಬೇಕು. ಪೊಲೀಸ್ ಇಲಾಖೆಯವರು ನಿಮ್ಮ ಕಡೆಯಿಂದನೂ ಮತ್ತು ಸಂಘಟನೆಗಳ ಕಡೆಯಿಂದನೂ ಬಹಳ ವಿಶೇಷವಾಗಿದ್ದ ಪ್ರಯತ್ನದಿಂದ ಈ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತಂದರೆ ಎಲ್ಲರಿಗೂ ಸಹ ಹೆಗ್ಗಳಿಕೆ ಇರುವಂಥದ್ದು ತುಂಬ ಸಂತೋಷವಾಗಿರುವಂಥದ್ದು.
ಇನ್ನು ಕರ್ನಾಟಕದಲ್ಲಿ ಸಾಂಸ್ಕೃತಿಕ ರಾಜಧಾನಿ ಮೈಸೂರು, ಅದನ್ನು ಬಿಟ್ಟರೆ ಎರಡನೇ ಸಾಂಸ್ಕೃತಿಕ ರಾಜಧಾನಿ ಶಿವಮೊಗ್ಗ. ಅಲ್ಲಿಗೆ ಸಂಸ್ಕಾರವಂತರು ತುಂಬ ಜನ ಇರ್ತಕ್ಕಂಥ ಜಿಲ್ಲೆ ಶಿವಮೊಗ್ಗ ಮೊದಲನೇದು. ಅದಕ್ಕೆ ತಮ್ಮ ಅಭಿಪ್ರಾಯ. ಇನ್ನೊಂದು, ನಮ್ಮ ಚಾನಲ್ನ ಮೂಲಕ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ಹಿಂದೂ ಬಾಂಧವರಿಗೆ ಏನನ್ನು ಹೇಳಕ್ಕೆ ಇಷ್ಟಪಡ್ತೀನಿ?
ಶಿವಮೊಗ್ಗ ನಗರದೊಳಗಡೆ ಯಾವುದೇ ರೀತಿಯ ಕಾರ್ಯಕ್ರಮಗಳು ಮಾಡಿದ್ರು ಸಹ ವಿಶೇಷತೆಯಲ್ಲಿ ಏಕತೆ ಇರುವಂಥದ್ದು, ಬಹಳ ವಿಶೇಷವಾಗಿ ಮಾಡಿದ್ರು ಸಹ ಅದರಲ್ಲಿ ಏಕತೆ ಇರುತ್ತೆ. ಯಾಕೆ ಅಂತಂದರೆ ಇದು ಶಿವಮೊಗ್ಗ ನಗರದ ಹೆಗ್ಗಳಿಕೆ ಬಹಳ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ನೆನ್ಪಡ್ಕೋಬೇಕು, ಹೇಳಲೇಬೇಕು. ಶಿವಮೊಗ್ಗ ನಗರದೊಳಗಡೆ 83ನೇ ಇಸ್ವಿ ಒಳಗಡೆ ಹಿಂದೂ ಸಮಾಜೋತ್ಸವ ಆಯಿತು. ಈ ಹಿಂದೂ ಸಮಾಜೋತ್ಸವದ ಕಲ್ಪನೆ ಕೊಟ್ಟಿದ್ದೇ ಶಿವಮೊಗ್ಗ ನಗರ. ಇದು ಶಿವಮೊಗ್ಗ ನಗರ. ಈ ಶಿವಮೊಗ್ಗ ನಗರ ಯಾವುದೇ ಒಂದು ಕಾರ್ಯವನ್ನು ಮಾಡಿದ್ರು ಸಹ ಇದು ಭಾರತ ದೇಶಕ್ಕೆ, ವಿಶ್ವಕ್ಕೆ ಮಾದರಿ ಆಗುವಂಥದ್ದು. ಶಿವಮೊಗ್ಗ ನಗರದಲ್ಲಿ ನಡೆದಂಥ 83ನೇ ಇಸ್ವಿಯೊಳಗೆ ಹಿಂದೂ ಸಮಾಜೋತ್ಸವ ಇವತ್ತು ದೇಶದ ಅನೇಕ ಭಾಗಗಳಲ್ಲಿ ನಡೀತಾ ಇದೆ. ಹಾಗೆ ಹಿಂದೂ ಸಂಘಟನಾ ಮಹಾಮಂಡಳಿ ಇರ್ಬೋದು, ಶಿವಮೊಗ್ಗ ನಗರದಲ್ಲಿ ಯಾವುದೇ ರೀತಿಯ ಹಿಂದೂ ಸಮಾಜದ ಶಕ್ತಿಯ ಯಾವುದಾದ್ರು ಒಂದು ಕಾರ್ಯಕ್ರಮ ಆಯಿತು ಅಂತಂದರೆ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಒಟ್ಟುಗೂಡಿಸ್ಕೊಂಡು ಒಂದುಗೂಡಿಸ್ಕೊಂಡು ಎಲ್ಲರೂ ಸಹ ನಮ್ದಿದು ಕಾರ್ಯಕ್ರಮ ಶಿವಮೊಗ್ಗ ನಗರದ್ದು ಅಂತ ಹೇಳ್ಬಿಟ್ಟು ಹೆಮ್ಮೆಯಿಂದ ಪಾಲ್ಗೊಳ್ಳೋ ರೀತಿಯೊಳಗೆ ಆಗ್ತಾ ಇರುವಂಥದ್ದು. ಮತ್ತು ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸ್ಬೇಕು ನಿಟ್ಟೊಳಗಡೆ ಈ ಒಂದು ಗಣೇಶ ನಮಗೆ ಒಂದು ವಿವಿಧತೆಯೊಳಗೆ ಏಕತೆಯನ್ನು ಕೊಟ್ಟಿರುವಂಥ ಈ ಗಣೇಶ. ಹಾಗಾಗಿ ಶಿವಮೊಗ್ಗ ನಗರದೊಳಗೆ ಯಾವುದೇ ರೀತಿ ಕಾರ್ಯಕ್ರಮ ಸಹ ವಿಶೇಷವಾಗಿರುತ್ತೆ. ಅದಕ್ಕೆ ಎಲ್ಲ ಶಿವಮೊಗ್ಗ ನಗರದ ನಾಗರಿಕ ಬಂಧುಗಳು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ಇದಿಷ್ಟು ಶಿವಮೊಗ್ಗದ ಹಿಂದೂ ಹುಲಿ ಎಂದೇ ಪ್ರಖ್ಯಾತರಾಗಿರ್ತಕ್ಕಂಥ ದೀನ ಕ್ಯಾಮರಾಮನ್ ಆಂಜನೇಯ ಜೊತೆ ಮುರಳಿ ವ್ಯಾಸ್, ಗಾಂಧಿ ಬಜಾರ್ ಮುಖ್ಯ ರಸ್ತೆಯಿಂದ AI news Shivamogga.